Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಳ್ತೀನಿ. ಇವತ್ತು ಬಂದ್ಬಿಟ್ಟು ಟ್ಯೂಸ್ಡೇ ಈವ್ನಿಂಗಿಂದ vlog ನ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಸೊ ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಗೊತ್ತಾ, ಒಂದು ಎರಡು ಮೂರು ಕಡೆ ವಿಚಾರಿಸಿದೆ ತುಳಸಿ ಹಬ್ಬ ಯಾವಾಗ ಅಂತೇಳಿ. ನೋಡಿದ್ರೆ ಎಲ್ಲರೂ ನಾಳೆ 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 ಅಂತಾರೆ. ಬಟ್ ಏನಂದರೆ ಇವತ್ತು ಸಂಜೆ 4 ಗಂಟೆಯಿಂದ ಏನೋ ಸ್ಟಾರ್ಟ್ ಆಗಿ ನಾಳೆ ಮಧ್ಯಾಹ್ನ 1:30ವರೆಗೂ ಏನೋ ಇರುತ್ತಂತೆ. ನಾವು ಅಂದರೆ ತುಳಸಿ ಹಬ್ಬ ಯಾವಾಗಲೂ ಆರತಿ ಮಾಡೋದು ಬಂದು ಈವ್ನಿಂಗ್ ಟೈಮೇ ಆಗಿರೋದ್ರಿಂದ ಇವಾಗಲೇ ಮಾಡಿದ್ರೆ ಶ್ರೇಷ್ಠ ಅಂತ ನಾನಂತೂ ಒಂದು ಹತ್ತಾರು ಜನ ಹತ್ರ ವಿಚಾರಿಸ್ಬಿಟ್ಟಿದ್ದೀನಿ. ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಿ ಏನೋ ಕೇಳಿದಂತೆ ನಾಳೆ ಮಾಡಬೇಕು ಅಂತ. ಸರಿ, ಮತ್ತೆ ಮನೆಗೆ ಫೋನ್ ಮಾಡಿದೆ, ಅವರು ಕೂಡ ಇವತ್ತೇ ಮಾಡ್ತಾಯಿದ್ದೀವಿ, ಇವತ್ತೇ ಮಾಡೋಕ್ಕೆ ಹೇಳು ಅಂತ ನಮ್ಮ ಅತ್ತೆನೂ ಅಂದರು. ಆಮೇಲೆ ಇನ್ನು ನಂಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಕೇಳಿದೆ, ವಿಚಾರಿಸಿದೆ, ಅವರು ಕೂಡ ಎಲ್ಲ ಇವತ್ತು ಮಾಡಿದ್ರೇ ಸರಿ, ಈವ್ನಿಂಗ್ ಆಗಿರೋದ್ರಿಂದ ಈವ್ನಿಂಗ್ ಮಾಡಿದ್ರೇ ಸರಿ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಎಲ್ಲ ಸಜೆಷನ್ ತೊಗೊಂಡು ನಾನು ಇವಾಗಲೇ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ನಾನು ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಪವರ್ ಕಟ್ ಆಯಿತು ಇವಾಗಲೇ. ಸೊ ನಾನು ಅಂದ್ಕೊಂಡಿದ್ದೆ ನಾಳೆ ಅಲ್ವಾ ತುಳಸಿ ಹಬ್ಬ, ಇವತ್ತು ಪೇಂಟ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಅದೆಲ್ಲ ಪೇಂಟ್ ಹೋಗ್ಬಿಟ್ಟಿತ್ತು. ಮತ್ತು ಮೇಲ್ಗಡೆ ಸಿಮೆಂಟ್ ಪಾಟ್ ಆಗಿರೋದ್ರಿಂದ ಸಿಮೆಂಟ್ ಎಲ್ಲ ಉದುರುತ್ತಾ ಇತ್ತು. ಸೊ ಹಂಗಾಗಿ ನಾನು ನೈಟು ಪೇಂಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಅದು ಒಣಗ್ಕೊಳ್ಳುತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿದೆ. ಬಟ್ ಅದು ನೋಡಿದ್ರೆ ಇವತ್ತೇ ಅಂತ ಆಯ್ತಲ್ವ. ಸರಿ ಇಬ್ಬರು ಇನ್ನು ಇವಾಗ ಟೈಮ್ ಬಂದ್ಬಿಟ್ಟು ಪ್ರೆಸೆಂಟ್ 5:30 ಆಗ್ತಾ ಇದೆ. ಸೊ ಇನ್ನೂ ಕೂಡ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 1 ಅವರ್ ಆಗೇ ಆಗುತ್ತೆ, 1-1.5 ಅವರ್ ಆಗುತ್ತೆ. ಸೊ ಅಷ್ಟೇ ಸ್ವಲ್ಪ ಒಣಗ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಪೇಂಟ್ ಮಾಡಿ ಇಟ್ಟಿದ್ದೀನಿ. ಪೇಂಟ್ ಮಾಡಿಬಿಟ್ಟು ಏನಿದೆ ನೆಲ್ಲಿಕಾಯಿ ಗಿಡ ಎಲ್ಲ ನೆಟ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಸೊ ಕರೆಂಟ್ ಇಲ್ಲ, ಕತ್ಲೆ ಕತ್ಲೆ ಫುಲ್ಲು ಕತ್ಲೆ ಆಗ್ಬಿಟ್ಟಿದೆ. ಕರೆಂಟ್ ಇವಾಗಲೇ ತೆಗೆದು ನೋಡ್ಬೋದು. ತುಳಸಿ ಗಿಡಕ್ಕೆಲ್ಲ ಪೇಂಟ್ ಮಾಡಿಬಿಟ್ಟು ಆಮೇಲೆ ಇದನ್ನೆಲ್ಲ ಇಟ್ಟಿದ್ದೀನಿ, ನೆಲ್ಲಿಕಾಯಿ ಗಿಡನ ನೆಟ್ಬಿಟ್ಟೆ. ಸೊ ಇವಾಗ ಹಸ್ಬೆಂಡ್ ಬಂದರು ಅಲ್ಲ ಆಫೀಸಿಂದ, ಅವ್ರಿಗೆ ಹೋಗ್ಬಿಟ್ಟು ಹೂವು, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ತೊಗೊಂಬನ್ನಿ, ತೆಂಗಿನಕಾಯಿ ಎಲ್ಲ ಪೂಜೆ ಮಾಡೋಣ ಅಂತೇಳಿ. ನಮ್ಮ ಮನೆಯವರು ಒಂದು ಸಲ ನಾಳೆ ಅಂತೀಯ, ಒಂದು ಸಲ ಇವತ್ತು ಅಂತೀಯ, ಏನು ಆಟ ಆಡ್ತಾ ಇದೀಯ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗತ್ತೆ. ಆ್ಯಕ್ಚುಲಿ ತುಳಸಿ ಹಬ್ಬ ಬಂದ್ಬಿಟ್ಟು ಈವ್ನಿಂಗ್ ಟೈಮಲ್ಲೇ ಆರತಿ ಎಲ್ಲ ಮಾಡೋ ಅಂಥದ್ದು, ಅದು ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು ಇವಾಗ ಮಧ್ಯಾಹ್ನದಿಂದ ಈವ್ನಿಂಗು ಬಂದಿದೆ ಅಲ್ವಾ, ಸೊ ಹಾಗಾಗಿ ಇವತ್ತೇ ಮಾಡಿಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಡ್ರೆಸ್ನ ಚೇಂಜ್ ಮಾಡ್ಕೊಬಾರ್ದು. ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ ಬೆಳಗ್ಗೆಯಿಂದ, ಅದಕ್ಕೆ ವ್ಲಾಗ್ನೇ ಮಾಡಿರಲಿಲ್ಲ ನಾನು. ಬೇಡವೇ ಬೇಡಪ್ಪ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂಥೇಳಿ ಮನೆ ಕೆಲಸ ಎಲ್ಲ ಮುಗಿಸಿ ಸುಮ್ಮನೆ ಹಾಗೆ ಇದು ಮಾಡ್ತಾಯಿದ್ದೆ. ಆಮೇಲೆ ಇದಾಯ್ತಲ್ಲ, ಇರೋ ಪೂಜೆ ಮಾಡೋದನ್ನ ಹಾಗೆ vlog ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದಂಥದ್ದು. ನನ್ನ ಮಗ ಸ್ಕೂಲಿಂದ ಬಂದು ಮಲ್ಕೊಂಡಿದ್ದಾನೆ. ಶಿಶಿರ್ ಎದ್ದೋಳು, ಟೈಮ್ ಆಯಿತು.
ಅದೇ ಇವ್ರೇನ್ ಮಾಡಕ್ ಹೋದ್ರು ಏನಾದ್ರೆ ಅಂತ ಭಯ ಅವ್ರಿಗೆ.
ಅವನ್ನ ಎಬ್ಬಿಸ್ಬೇಕು. ಸೊ ಎಬ್ಬಿಸ್ಬಿಟ್ಟು ಈಗ ಬೇಗ ಬೇಗ ನಾನು ನೆಲ್ಲಿಕಾಯಿ ಆರತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಸುಮ್ಮನೆ ಬೇರೆ ಏನೋ ಮಾಡಕ್ ಹೋದ್ರೆ.
ನೋಡ್ಬೋದು, ನೆಲ್ಲಿಕಾಯಿ ಆರತಿ ಮತ್ತು ಅಲ್ಲಿ ದೀಪ ಹಚ್ಚೋದಕ್ಕೆ ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಮಳೆ ಬರೋ ಥರನೂ ಇದೆ, ಆಮೇಲೆ ಮಳೆ ಬರೋ ಥರ ಇದೆ. ನೋಡೋಣ. ನಾನೇನು ಅಂದ್ಕೊಂಡಿದ್ದೆ ಬ್ಯಾಕ್ ಡ್ರಾಪೆಲ್ಲ ನಾನು ಇದು ಮಾಡಿಬಿಟ್ಟು ಏನೋ ಲೈಟಿಂಗ್ಸ್ ಎಲ್ಲ ಬಿಡೋಣ ಅಂತ. ಇನ್ನೂ ಒಂದು ಜಂಕ್ಷನ್ ಬಾಕ್ಸ್ ಎಕ್ಸ್ಟ್ರಾ ತರಬೇಕು ನಾನು ಲೈಟಿಂಗ್ಸ್ ಬಿಡಬೇಕು ಅಂದರೆ. ಯಾಕೆಂದರೆ ನನ್ನ ಹತ್ರ ಇರೋದು ಒಂದೇ ಜಂಕ್ಷನ್ ಬಾಕ್ಸ್, ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗೋಷ್ಟರಲ್ಲಿ ಅದ್ರ ಲೆಂತೆ ಸಾಕಾಗಲ್ಲ. ಸೊ ಹಂಗಾಗಿ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ ಪ್ಲ್ಯಾನ್ ಮಾಡ್ಬಿಟ್ಟು ಪೂಜೆ ಮಾಡ್ತೀನಿ. ಅದನ್ನೆಲ್ಲ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ತೀನಿ, ನೋಡೋಣ ಪವರ್ ಎಷ್ಟೊತ್ತಿಗೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು.
ಆ್ಯಕ್ಚುಲಿ ವೈಟ್ ಕಲರ್ ಪೇಂಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಆ ಪಾಟ್ ಇದ್ದಿದ್ದೇ ಒಂಥರ ಈ ಥರ ಕೆಮ್ಮಣ್ಣು ಕಲರ್ ಅಂತಾರಲ್ಲ, ಸೊ ಆ ಥರ ಇತ್ತು. ಅದಕ್ಕೆ ಬೇರೆ ಕಲರ್ ಪೇಂಟ್ ಮಾಡಿದ್ರೆ ಸ್ಟಾರ್ಟಿಂಗ್ ಅದು ತೊಗೊಳೋದು ಕಷ್ಟ. ಫಸ್ಟಿಗೆ ನಾವು ವೈಟ್ ಕಲರ್ ಏನಾದರೂ ಮಾಡಿಬಿಟ್ಟು ಅದ್ರ ಮೇಲೆ ಬೇರೆ ಕಲರ್ನ ಚೇಂಜ್ ಮಾಡಬೇಕು. ಸೊ ಇವಾಗ ಇದ್ದಿದ್ದು ನನಗೆ ಟೈಮೇ ಇರಲಿಲ್ಲ. ಪ್ರತಿ ವರ್ಷ ಇದೇ ಕನ್ಫ್ಯೂಷನ್ ಆಗ್ತಾ ಇರುತ್ತೆ ನನಗೆ, ಯಾವಾಗ ಯಾವಾಗ ಏನಪ್ಪ ತುಳಸಿ ಹಬ್ಬ ಯಾವಾಗ ಅನ್ನೋದೇ ಕನ್ಫ್ಯೂಷನ್ ಇರುತ್ತೆ. ಸೊ ಲಾಸ್ಟ್ ಟೈಮು ಕೂಡ ಯಾವುದೋ ಫಂಕ್ಷನ್ಗೆ ಹೋಗಿ ಬಂದು ಇದೇ ಥರ ಆಯಿತು. ಸೊ ನೆಕ್ಸ್ಟ್ ಡೇನೇ ಮಾಡ್ಕೊಂಡಿದ್ದೆ. ಈ ಸಲ ಹಂಗಾಗೋದು ಬೇಡ ಅಂತ ಹೇಳ್ಬಿಟ್ಟು ಈಗ ಅದೇನು ಕಲರ್ ಇದೆ ಅದೇ ಕಲರೇ ನಾನು ಪೇಂಟ್ ಮಾಡಿಬಿಡ್ತೀನಿ ಅಂಥೇಳಿ ಪೇಂಟ್ ಮಾಡ್ತಾಯಿದ್ದೀನಿ ತುಳಸಿ ಗಿಡಕ್ಕೆ. ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಹಾಗೆ ಅದನ್ನು ಕೂಡ ಶೇರ್ ಮಾಡಿದೆ ನಿಮಗೆ. ಎಲ್ಲ ರೆಡಿ ಮಾಡಿದ್ಮೇಲೆ ಕರೆಂಟ್ ಬಂತು. ಅಲ್ಲಿವರೆಗೂ ಕರೆಂಟ್ ಬರಲೇ ಇಲ್ಲ. ಸೊ ನನಗಂತೂ ಕತ್ಲೆನಲ್ಲಿ ಕೈಯೇ ಓಡ್ತಾ ಇರಲಿಲ್ಲ, ಹೆಂಗೆ ಮಾಡೋದು ಏನು ಮಾಡೋದಪ್ಪ ಅಂಥೇಳಿ ಸಿಂಪಲಾಗಿ ಮಾಡಿದೆ. ಮತ್ತು ಇನ್ನೂ ಒಂದು ಜಂಕ್ಷನ್ ಬಾಕ್ಸ್ ತೊಗೊಂಬಂದು ಲೈಟ್ ಕೂಡ ಬಿಟ್ವಿ. ಸೊ ನಾನೊಂದು ಇದು ಬ್ಯಾಕ್ ಡ್ರಾಪಲ್ಲಿ ಬಿಡಿ ಅಂದರೆ ಅವರು ತುಳಸಿ ಗಿಡಕ್ಕೆ ಸುತ್ತಾಕ್ಬಿಟ್ಟಿದ್ರು ನಮ್ಮ ಮನೆಯವರು.
ಎಲ್ಲ ರೆಡಿ ಮಾಡಿಬಿಟ್ಟು ಬಂದೆ. ಇನ್ನೊಂದು ಸಲ ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆಗಬೇಕು. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಕೋಲ್ಡ್ ಆಗಿಬಿಟ್ಟು ಹೆಂಗಾಗಿದೆ ನನ್ನ ಮೂಗು.
ನಿಮ್ಮ ಮೂಗು ರೆಡ್ ಆಗ್ಬಿಟ್ಟಿದೆ, red red Joker.
Red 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 apple red. ಸಂಜೆಯಿಂದ ಮಧ್ಯಾಹ್ನದಿಂದ ಈ ಥರ ಆಗ್ತಾ ಇರೋದು ನನಗೆ. ಏನು ಇದಕ್ಕೆ ಏನು ಸೊಲ್ಯೂಷನು, ತಲೆನೋವು ಹೋಗ್ಬಿಟ್ಟಿದೆ ನನಗಂತೂ. ರೆಡಿ ಆಗಿಬಿಟ್ಟು ಪೂಜೆ ಮಾಡ್ಬಿಡ್ತೀನಿ ಬೇಗ, ಟೈಮ್ ಆಗಲೇ 6:45 ಆಗ್ತಾಯಿದೆ.
ಮೊದಲಿಗೆ ನನಗಿದ್ದಿದ್ದಂಥ ಹೆಲ್ತ್ ಇಶ್ಯೂಸ್ಗೆ ನಾನು ಡ್ರೆಸ್ಸೇ ಹಾಕ್ಕೊಂಡು ಪೂಜೆ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡೆ. ಸ್ಯಾರಿ ಉಟ್ಕೊಳ್ಳೋದಕ್ಕೂ ಕೂಡ ನನಗೆ ಸುಸ್ತಾಗ್ತಾಯಿತ್ತು ತುಂಬ. ಒಂಥರ ಈ ಚಿಕನ್ ಗುನ್ಯಾ ಬಂದರೆಲ್ಲ ಮೈಕೈ ನೋವು, ಫೀವರ್ ಇರುತ್ತಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಜೊತೆಗೆ ಫುಲ್ಲು ರನ್ನಿಂಗ್ ನೋಸು ನನಗೆ.
ರನ್ನಿಂಗ್ ನೋಸ್ ಇದ್ದರೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅದು ಅನುಭವಿಸಿದವ್ರಿಗೆ ಗೊತ್ತು. ನನಗಂತೂ ಬೇಗ ಬೇಗ ಪೂಜೆ ಮಾಡಿಬಿಡ್ಬೇಕು ಅಷ್ಟೇ ನನಗೆ ಮೈಂಡಲ್ಲಿ ಇದ್ದಿದ್ದು. ಸೊ ಏನೇನೋ ಅಂದ್ಕೊಳ್ತೀನಿ, ಈ ಥರ ಎಲ್ಲ ಮಾಡಬೇಕು, ಆ ಥರ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಅರ್ಜೆಂಟ್ ಅರ್ಜೆಂಟಿಗೆ ಪೂಜೆ ಮಾಡೋ ಥರನೇ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅದು ಶಕ್ತಿ ಮೀರಿ ನಾನು ಪೂಜೆನ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಹಂಗೂ ರೇಗಿಸ್ತಾಯಿದ್ರು, ಮೂಗಲ್ಲಿ ಒರೆಸ್ಕೊಳ್ತೀಯ, ಇಲ್ಲಿ ಪೂಜೆ ಮಾಡ್ತೀಯಾ, ನಾಳೆನೇ ಮಾಡಿದರೆ ಆಗಿರ್ತಾ ಇತ್ತಲ್ವ ಅಂಥೇಳಿ. ಸೊ ನಾಳೆನೂ ಮಾಡೋಣ, ಇವತ್ತು ಮಾಡಿದ್ರೆ ಇವತ್ತು ಅನ್ನೋರ್ಗೆ ಇವತ್ತು ಮಾಡ್ಬೋದು, ನಾಳೆ ಅನ್ನೋರಿಗೆ ನಾಳೆನೂ ಮಾಡ್ಬೋದಲ್ವ. ಸೊ ಎರಡೂ ದಿನ ಮಾಡಿದ್ರೆ ಒಂಥರ ಸಮಾಧಾನ. ನಾಳೆದು ನಾಳೆಗೂ ಮಾಡ್ತೀನಿ, ಇವತ್ತಿಂದ ಇವತ್ತಿಗೂ ಮಾಡ್ತೀನಿ ಅಂತೇಳ್ಬಿಟ್ಟು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ಮನೆ ದೇವ್ರ ಪೂಜೆ ಮಾಡಲೇಬೇಕಲ್ವ, ಸೊ ಮನೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಹೊರಗಡೆ ತುಳಸಿ ಗಿಡಕ್ಕೆ ಪೂಜೆ ಮಾಡಿದಂಥದ್ದು. ಅಲ್ಲೂ ಕೂಡ ಅಷ್ಟೇ ತುಳಸಿ ಪೂಜೆ ಮಾಡಿ ಎಲ್ಲ ಆರತಿ ಎಲ್ಲ ಮಾಡಿದ್ಮೇಲೆ ನಮ್ಮನೆ ಅಕ್ಕಪಕ್ಕ ಯಾರು ಇರ್ತಾರೋ ಅವ್ರನ್ನೆಲ್ಲ ಕರೆದು ಅರಿಶಿನ ಕುಂಕುಮ ಕೊಟ್ಟು ಅಲ್ಲಿ ಅಂದರೆ ಹಳೆ ಮನೆಯಲ್ಲಿದ್ದಾಗ ನಮ್ಮದು ಹೊರಗಡೆ ಜಾಸ್ತಿ ಜಾಗ ಇತ್ತು, ಈ ಬಾಲ್ಕನಿ ಅಂತಾರಲ್ಲ, ಸೊ ಅದರಲ್ಲಿ ತುಂಬ ದೊಡ್ಡದಾಗಿತ್ತು. ಅಲ್ಲೇ ಚಾಪೆ ಎಲ್ಲ ಹಾಕಿ ಎಲ್ಲರನ್ನೂ ಕೂರಿಸಿ ನಾವು ಅರಿಶಿನ ಕುಂಕುಮ ಕೊಡ್ತಾಯಿದ್ವಿ. ಬಟ್ ಇಲ್ಲೂ ಕೂಡ ಚೆನ್ನಾಗೇ ಇತ್ತು. ನಾನು ಏನಂದರೆ ಇವಾಗ ಪಾಟೆಲ್ಲ ಜೋಡಿಸ್ಬಿಟ್ಟಿದ್ದೀವಲ್ವ, ಗಿಡದ ಪಾಟೆಲ್ಲ ಜೋಡಿಸಿದ್ದೀವಿ. ಸೊ ನನಗೂ ಕೂಡ ಕುತ್ಕೊಂಡು ಪೂಜೆ ಮಾಡೋದಕ್ಕೆ ಅನ್ಕಂಫರ್ಟೇಬಲ್ ಅನ್ನಿಸ್ತಿತ್ತು. ಜೊತೆಗೆ ಬಂದಿರೋರ್ಗೂ ಕೂಡ ಕುಂಕುಮ ಕೊಡೋಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ನಿಸ್ತಿತ್ತು. ಆದರೂ ಕೂಡ ಇದು ನೆಕ್ಸ್ಟ್ ಟೈಮ್ ನೋಡಿ ಹಸ್ಬೆಂಡ್ ಹೇಳಿದ್ರು ಕೂಡ, ಆ ಪಾಟ್ನೆಲ್ಲ ಎತ್ಬಿಟ್ಟು ಬಾಲ್ಕನಿಗೆ ಇಟ್ಬಿಡ್ತೀನಿ, ಈ ಕಡೆ ಆರಾಮಾಗಿ ನೀನು ಇದು ಮಾಡ್ಬೋದು ಅಂಥೇಳಿ. ಬಟ್ ನಾನೇ ಬೇಡ, ಒನ್ ಟೈಮು ಇದು ಪೂಜೆಗೋಸ್ಕರ ಮತ್ತೆ ಇಲ್ಲಿಂದ ತೆಗೆದು ಆ ಕಡೆ ಇಡೋದು, ಮತ್ತೆ ಅಲ್ಲಿಂದ ತೆಗೆದು ಈ ಕಡೆ ಇಡೋದು, ಎರಡೆರಡು ಕೆಲಸ ಆಗುತ್ತೆ. ಸೊ ಬೇಡ ಬಿಡಿ, ಇರಲಿ, ದೇವ್ರ ಮುಂದೆ ಗಿಡಗಳಿದ್ರೂ ಒಂಥರ ಚೆಂದ ಲಕ್ಷಣವಾಗಿರುತ್ತೆ ಅಂತ ನಾನೇ ಹೇಳಿದ್ದು. ಸ್ವಲ್ಪ ಕಂಜೆಸ್ಟೆಡ್ ಅಂತೂ ಅನ್ನಿಸ್ತು, ಆದರೂ ಕೂಡ ನಾನೇನು ಜಾಸ್ತಿ ಜನ ಬರ್ತಾರೆ ಆ ಥರ ಎಲ್ಲ ಇರಲಿಲ್ಲ. ಸೊ ನಮ್ಮ ಟೆನೆಂಟ್ಸ್ ಎಷ್ಟು ಜನ ಇದ್ದರು, ಮತ್ತು ಅಕ್ಕಪಕ್ಕ ನಮ್ಮ ನೇಬರ್ ಒಬ್ಬರು ಬಂದಿದ್ರಷ್ಟೇ, ಮೂರೇ ಜನ ಬಂದಿದ್ದು. ಹಂಗೂ ಕೂಡ ಪ್ರಿಯಾಂಕಾ ಫೋನ್ ಮಾಡಿದ್ಲು ನನಗೆ, ಬ್ಲೌಸೆಲ್ಲ ರೆಡಿಯಾಗಿದೆಯಾ ಕೇಳಕ್ಕ ಅಂತ. ಆ್ಯಕ್ಚುಲಿ ಅವರು ವೆಡ್ನಸ್ಡೇ ಕೊಡ್ತೀನಿ ಅಂತ ಹೇಳಿದರು. ಸೊ ಅಂದರೆ ಅವರು ಅಷ್ಟು ಬೇಗ ಆಗಲ್ಲ ಅಂದರು. ಪಾಪ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಥರ ಗೃಹ ಪ್ರವೇಶ ಹತ್ರನೇ ಇದೆ ಅಂದಿದ್ದಕ್ಕೆ ಓಕೆ ವೆಡ್ನಸ್ಡೇ ಕೊಡ್ಬೋದು ಲಾಸ್ಟ್ ಅಂದರೆ ಅಂಥೇಳಿ. ಸೊ ಆಯಿತು ವೆಡ್ನಸ್ಡೇ ಕೊಡಿ ಅಂತ ಹೇಳಿದ್ವಿ. ಯಾವುದಕ್ಕೂ ಟ್ಯೂಸ್ಡೇ ಒಂದು ಸಲ ಫೋನ್ ಮಾಡಿದ್ರೆ ಬೆಸ್ಟ್ ಅಲ್ವಾ ಅಂಥೇಳಿ ಅವಳು ನನಗೆ ಕಾಲ್ ಮಾಡಿದ್ಲು. ಆವಾಗಲೂ ಕೂಡ ಹೇಳಿದೆ ಅವಳಿಗೆ ನಾನು, ಬಾ ನೋಡೋಣ ಮನೆಗೆ ಬಾ ಕುಂಕುಮಕ್ಕೆ, ಹಿಂಗೆ ತುಳಸಿ ಹಬ್ಬ ಮಾಡ್ತಾಯಿದ್ದೀನಿ ಅಂಥೇಳಿ. ಅಕ್ಕ ಓಕೆ ನಾಳೆ ಬರ್ತೀನಲ್ಲ ಹೆಂಗೂ ಬಿಡು ಅಂತ ಅಂದ್ಲು. ಸೊ ನಾಳೆನೂ ಪೂಜೆ ಮಾಡ್ತೀನಲ್ಲ ಅಂಥೇಳಿ ಸುಮ್ಮನೆ ಆದೆ. ಹಂಗೂ ಹಿಂಗೂ ಮನೆ ಪೂಜೆ ಎಲ್ಲ ಮಾಡಿಬಿಟ್ಟು ಸೊ ದೇವರಿಗೆ ಜಾಸ್ತಿ ಹಣ್ಣು ಕೂಡ ತರೋದಕ್ಕಾಗಿಲ್ಲ. ಅಲ್ಲೇ ಸಿಕ್ಕಿದಂಥ ಬಾಳೆಹಣ್ಣು, ತೆಂಗಿನಕಾಯಿ ಇಷ್ಟು ಮಾತ್ರ. ತೆಂಗಿನಕಾಯಿ ಕೂಡ ನಾನು ತರಿಸಲ್ಲ ಯಾವಾಗಲೂ, ಯಾಕೆಂದರೆ ಅಲ್ಲಿ ಕುರುಬರಳ್ಳಿಲಿ ಮರ ಇದೆ ಅಲ್ವಾ, ಅಲ್ಲಿಂದ ತಂದುಬಿಡ್ತೀವಿ. ಬಟ್ ಈ ಸಲ ಏನೋ ತಂದಿರಲಿಲ್ಲ, ಹಂಗಾಗಿ ಬೇಕಿತ್ತು. ಕಾಯಿ ಇದೆ ಬಟ್ ನೀರಿಲ್ಲ ಅದರೊಳಗಡೆ, ಎಲ್ಲ ಕೊಬ್ಬರಿ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ಹೊರಗಡೆಯಿಂದನೇ ಕಾಯೆಲ್ಲ ತರಿಸಿ ಪೂಜೆ ಮಾಡೋಣ ಅಂಥೇಳಿ. ಸೊ ದೀಪ ಇಡೋದಕ್ಕೂ ಕೂಡ ಚಿಕ್ಕದು ಒಂದು ದೀಪಾಲೆ ಕಂಬದ ಥರ ತೊಗೊಂಡಿದ್ದೆ. ಬಟ್ ಅದು ಏನಂದರೆ ಕೈಯಿಂದ ಸ್ಲಿಪ್ಪಾಗಿ ಬಿದ್ದುಬಿಟ್ಟು ಕಟ್ಟಾಗ್ಬಿಟ್ಟಿದೆ ಕೆಳಗಡೆ. ಅದನ್ನು ಹಾಕ್ಬಿಟ್ಟು ನಾನು ಬೇರೆ ತೊಗೊಂಬರೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಬಟ್ ಹೋಗೋಕ್ಕೂ ಆಗ್ತಾಯಿಲ್ಲ, ತೊಗೊಳಕ್ಕೂ ಆಗ್ತಾಯಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮರಿದಂಗೆ ನಾನು ಅದೇ ಅಂದ್ಕೊಂಡೆ, ನೆಕ್ಸ್ಟು ತುಳಸಿ ಹಬ್ಬ ಬರೋ ಅಷ್ಟರಲ್ಲಿ ದೇವ್ರ ಮುಂದೆ ಒಂದು ಚಿಕ್ಕದಾಗಿರುವಂಥ ಒಂದು ದೀಪಾಲೆ ಕಂಬ ತೊಗೋಬೇಕಂತೇಳಿ. ಸೊ ಆ ದೀಪ ಚಿಕ್ಕ ಚಿಕ್ಕ ದೀಪ ಇತ್ತು, ಅದನ್ನೇ ಇಟ್ಬಿಟ್ಟು ನಾನು ದೇವ್ರ ಮುಂದೆ ಪೂಜೆ ಮಾಡಿದೆ. ಸ್ವಲ್ಪ ಗಾಳಿ ಕೂಡ ಇತ್ತು ಅಂದ್ಬಿಟ್ಟು ಅದಕ್ಕೆ ಬ್ಯಾಕ್ ಡ್ರಾಪಲ್ಲಿ ನಾನು ಇದನ್ನು ಬಟ್ಟೆನ ಕಟ್ಟಿದ್ದೀನಿ. ಅಲ್ಲಿಂದನೇ ಜೋರಾಗಿ ಗಾಳಿ ಬೀಸೋದ್ರಿಂದ ದೀಪ ಆರೋಗ್ಬಿಡ್ತಾಯಿತ್ತು. ಸೊ ಹಂಗಾಗಿ ಬಟ್ಟೆ ಕಟ್ಟಿದೆ. ಅದು ಪೂರ್ತಿ ಲೆಂತ್ ಸಾಕಾಗಿಲ್ಲ ನಮಗೆ, ಕೆಳಗಡೆವರೆಗೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ನಾವು ಅದು ಐಡಿಯಾ ಮಾಡಲಿಲ್ಲ ಕೆಳಗಡೆವರೆಗೂ ಕಟ್ಟೋದು. ಅದೇ ಅರ್ಜೆಂಟಿಗೆ ಮತ್ತು ಕರೆಂಟ್ ಬೇರೆ ಇಲ್ಲದೇ ಇರೋದ್ರಿಂದ ನನಗೆ ಸಿಕ್ಕಾಪಟ್ಟೆ ತಾಪತ್ರೆ ಆಗ್ತಾಯಿತ್ತು. ಜೊತೆಗೆ ನೋಡ್ಬೋದು ಪೂಜೆ ಮಾಡ್ತಾ ಮಾಡ್ತಾನೆ ಸೀನ್ತಾ ಇದ್ದೀನಿ, ಜೊತೆಗೆ ರನ್ನಿಂಗ್ ನೋಸು. ನನಗಂತೂ ದೇವರೇ ಫಸ್ಟು ಇದರಿಂದ ಇದು ಮಾಡಪ್ಪ ಅಂತೇಳಿ ಅಂದ್ಕೊಂಡು ದೇವರಿಗೆ ಪೂಜೆ ಕೂಡ ಮಾಡಿದೆ. ಅಂದ್ಕೊಂಡಂಗೆ ಮಾಡೋಕ್ಕಾಗಿಲ್ಲ, ಬಟ್ ಓಕೆ, ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಹೆಂಗೆ ಅನಿಸ್ತಾ ಇದೆ, ನಾನು ಇನ್ನೂ ಯಾವ ರೀತಿ ಮಾಡಬೇಕಾಗಿತ್ತು, ಇನ್ನೂ ಹೇಗೆ ಮಾಡಬೇಕಾಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಿಮ್ಗೆ ಹೆಂಗೆ ಗೊತ್ತಿದೆ? ನಮ್ಮ ಕಡೆ ಇದೇ ರೀತಿ ನಾವು ಮಾಡೋವಂಥದ್ದು. ಕೆಲವರು ಸೀರೆ ಎಲ್ಲ ಉಡಿಸ್ತಾರೆ ಮತ್ತು ಮದುವೆ ಥರ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಅತ್ತೆ ಮನೆಯಲ್ಲಿ ಮಾಡೋದು ಇದೇ ರೀತಿಯೇ. ಸೊ ನೆಲ್ಲಿಕಾಯಿ ಗಿಡನ ಇಟ್ಬಿಟ್ಟು ಪೂಜೆ ಮಾಡಿ ನೆಲ್ಲಿಕಾಯಿ ಆರತಿನ ನಾವು ಮಾಡ್ತೀವಿ. ಇಷ್ಟೇ ನಾನು ಮಾಡೋವಂಥದ್ದು. ಜೊತೆಗೆ ಬಳೆ ಕೂಡ ಇಟ್ಟಿದ್ದೆ ನಾನು, ಪಾಟ್ ಒಳಗಡೆನೆ ಬಳೆನ ಇಟ್ಟಿದ್ದೆ. ಅರಿಶಿನ, ಕುಂಕುಮ, ಬಳೆ ಮತ್ತು ಹೂವು ಇದಿಷ್ಟು ಇಟ್ಬಿಟ್ಟು ಪೂಜೆ ಮಾಡಿ ಅದಾದಮೇಲೆ ನೆಲ್ಲಿಕಾಯಿ ಆರತಿನ ನಾನು ಮಾಡಿದಂಥದ್ದು. ಈ ರೀತಿಯಾಗಿ ನಾನು ಮಾಡಿದ್ದು. ಇನ್ನೇನಾದ್ರು ಬೇರೆ ರೀತಿ ಮಾಡ್ಬೋದು, ಮಾಡಬೇಕು ಅನ್ನೋದು ಏನಾದ್ರು ನಿಮಗೆ ಗೊತ್ತಿದ್ದರೆ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯಿತಾ. ನಾನು ಕೂಡ ಏನಾದ್ರು ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಕೊಳ್ತೀನಿ. ಅದು ನನಗೆ ಅದು ಹೌದಪ್ಪ ಇದು ಸರಿ, ಈ ಥರ ಇದೆ, ಹಿಂಗೆ ಮಾಡ್ಬೋದು ಅಂತ ನನಗೂ ಕೂಡ ಅದು ಸರಿ ಅನಿಸಿದ್ರೆ ಖಂಡಿತ ನಾನು ಚೇಂಜಸ್ ಮಾಡ್ಕೊಳ್ತೀನಿ. ಸೊ ಆ ಗಿಡಗಳ ಮಧ್ಯೆ ಅದೊಂಥರ ಏನು ಹೇಳ್ತಾರೆ, ವೀಡಿಯೋಗೆ ಸಖತ್ತಾಗಿ ಬರ್ತಾಯಿದೆ ನಮ್ಮ ಮನೆ ಪಾಟ್ಗಳು, ನೋಡೋಕ್ಕೆ ಒಂಥರ ಚೆಂದ ಅಲ್ವಾ.
ಪೂಜೆ ಮಾಡಿದಾಗಲೂ ಕೂಡ ನಾನು ನೆಲ್ಲಿಕಾಯಿ ಆರತಿನ ಮಾಡಿದೆ. ಅದಾದಮೇಲೆ ಎಲ್ಲರೂ ಬಂದು ಹೋದ್ಮೇಲೂ ಕೂಡ ಒಂದು ಸಲ ಆರತಿನ ಮಾಡಿ ನಾನು ಅದನ್ನು ಹೊರಗಡೆ ಎಲ್ಲೂ ಹಾಕೋದಿಲ್ಲ, ಯಾವ್ದಾದ್ರು ಗಿಡದ ಇದಕ್ಕೆ ಹಾಕ್ಬಿಡ್ತೀನಿ ಅಷ್ಟೇ. ಈ ರೀತಿಯಾಗಿ ನಾನು ಮಾಡುವಂಥದ್ದು. ಮೇಯ್ನಾಗಿ ದೇವರಿಗೆ ಇಡೋವಂಥದ್ದು ಗೆಜ್ಜೆ ವಸ್ತ್ರ, ಹೂವು, ಬಳೆ, ಅರಿಶಿನ ಕುಂಕುಮ ಮತ್ತು ನೆಲ್ಲಿಕಾಯಿ ಗಿಡ. ಸೊ ಹಾಗಾಗಿ ಅಷ್ಟನ್ನು ಇಟ್ಬಿಟ್ಟು ನಾನು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಕೂಡ ಮಾಡಿದೆ. ನೈವೇದ್ಯಕ್ಕೂ ಕೂಡ ನಾನು ಅವಲಕ್ಕಿ ಮಾಡೋಣ ಅಂದ್ಕೊಂಡೆ, ಅದಕ್ಕೂ ಕೂಡ ನನಗೆ ಈ ಹೆಲ್ತ್ ಇಶ್ಯೂ ಇರೋದ್ರಿಂದ ಆಗಲಿಲ್ಲ. ಜೊತೆಗೆ 7:30 ಒಳಗಡೆನೇ ಮಾಡಬೇಕು ಅಂತ ಇತ್ತಲ್ವ, ಸೊ 7:30ವರೆಗೂ ಅದು ಟೈಮ್ ಇದೆ ಅಂಥೇಳಿ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂಥೇಳಿ ಹಣ್ಣು ಮತ್ತು ತೆಂಗಿನಕಾಯಿನ ನೈವೇದ್ಯ ಮಾಡಿಬಿಟ್ಟು ಪೂಜೆ ಕೂಡ ಮಾಡಿದೆ. ಇನ್ನು ನಾಳೆ ಮಾಡೋದಿದ್ರೆ ಅವಾಗ ಬೇಕಾದರೆ ನಾವು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ತುಳಸಿ ಹಬ್ಬನ ಮಾಡಿದೆ, ಸಿಂಪಲಾಗಿ ತುಳಸಿ ಹಬ್ಬನ ಮಾಡಿದೆ. ಆದರೂ ಕೂಡ ಶ್ರದ್ಧಾ ಭಕ್ತಿಯಿಂದ ನಾನು ಮಾಡಿದ್ದೀನಿ. ಸೊ ಫಸ್ಟು ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಕೂಡ ಪೂಜೆ ಮಾಡಿದ್ರು. ಅವರಂತೂ ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನನ್ನ ಹಸ್ಬೆಂಡೇ ಮಾಡಿದ್ದಂಥದ್ದು ಅವತ್ತು. ಏಕೆಂದರೆ ನನ್ನ ಮಗನಿಗೆ UT ಏನೋ ಇತ್ತು ಅವತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ UT ಇತ್ತು ಅಂದ್ಬಿಟ್ಟು ಅವನು ಓದ್ಕೊಳ್ತಾನೆ ಇದ್ದ. ಅವರಿಗೆ ಸ್ಟಾರ್ಟಿಂಗ್ ಗೊತ್ತಾಗ್ತಾ ಇರಲಿಲ್ಲ, ತುಂಬ ಹತ್ರ ಬರ್ತಾಯಿದೆ, ನೀನೇ ಕಾಣ್ತಾ ಇಲ್ಲ ಅಂಥೇಳಿ. ಆಮೇಲೆ ನಾನು ಹಿಂಗೆ ಚೇಂಜ್ ಮಾಡಿ ಇದನ್ನು ಅಂತ ಹೇಳ್ಕೊಟ್ಟೆ, ಅವರು ಕೂಡ ಹಂಗೆ ಮಾಡಿದ್ರು. ಸೊ ಅದಾದಮೇಲೆ ಎಲ್ಲರೂ ಮನೆಯವರೆಲ್ಲ ಪೂಜೆ ಮಾಡಿ ಹೋಗಿ ಅರ್ಶಿನ ಕುಂಕುಮ ಕೂಡ ಕರೆದು ಬಂದೆ ನಾನು.
ಈ ಒಂಥರ ನಾನು ಹೇಳಿದ ಅದನ್ನು ಆರತಿ ಬೆಳಗಿ ಅಂತ. ಕೈ ಮುಕ್ಕೊಳ್ಳಿ ಅಷ್ಟೆ. ಅವನು ಕೂಗಿ ಶಿಷ್ಯನ ಇಲ್ಲ ಅನ್ಕೊಂಡು ಕಾಣ್ತಾ ಇದೀಯ, ಹಿಂಗ್ ಬಾ. ಕೈ ಮುಕ್ಕೋ, ಅಕ್ಷತೆ ಕಾಳಾಕು ಸ್ವಲ್ಪ ತಗೊಂಡು ಸ್ವಲ್ಪ ಸ್ವಲ್ಪ ಎರಡೇ ಎರಡು ಕಾಳು ಹಾಕ್ಬೇಕು. ಕೈ ಮುಕ್ಕೋ. ಬಾ, ಅಡ್ಬೀಳು ಅಡ್ಬೀಳು. ಹ್ಞೂ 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 ಟಚ್ ಮಾಡಬೇಡ ವಯರ್ನೆಲ್ಲ, ಅಡ್ಬೀಳು. ಸಾಕು ಎದಳಪ್ಪ, ಭಕ್ತಿ ಭಾವ ಜಾಸ್ತಿ ಆಗ್ಬಿಟ್ಟಿದೆ ನಿನಗೆ.
ಮನೆಯವರೆಲ್ಲ ಪೂಜೆ ಮಾಡಿದ್ವಿ. ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ ಅವ್ರಿಗೆ ಆರತಿ ಮಾಡು ಅಂತಂದರೆ ನೆಲ್ಲಿಕಾಯಿ ಆರತಿ ಮಾಡ್ತಾಯಿದ್ನಲ್ಲ ಅದನ್ನೇ ಎತ್ಕೊಂಡು ಅದನ್ನೆಲ್ಲ ಅಲಾಡಿಸಿ ಬೀಳಿಸ್ತಾಯಿದ್ರು. ಸಾರಿ, ಅದನ್ನೇ ಎತ್ಕೋಬೇಡಿ, ಮಂಗಳಾರತಿ ಮಾಡಿ ಅಂತ ನಾನು ಹೇಳಿದ್ದು ಅಂತೇಳಿ ಸರಿ ಅಂದ್ಬಿಟ್ಟು ಅದಾದಮೇಲೆ ಮಂಗಳಾರತಿ ಎಲ್ಲ ಮಾಡಿದ್ರು. ಅವನು ಶಿಷ್ಯನೂ ಕೂಡ ಕರೆದೆ, ಬಾರಪ್ಪ ಆರತಿ ಮಾಡು ಅಂತೇಳಿ. ಸೊ ನೋಡ್ಬೋದು ನನ್ನ ಅವಸ್ಥೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಒಂದು ಕೈಯಲ್ಲಿ ಕುಂಕುಮ ಕೊಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ, ಯಾಕೆಂದರೆ ನಾನು ಮೊದಲೇ ಹೇಳ್ದೆ ರನ್ನಿಂಗ್ ನೋಸ್ ಇದೆ ಅಂದ್ಬಿಟ್ಟು ಕರ್ಚಿಫ್ ಒಳಗಡೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇದು ಮಾಡಿಕೊಂಡೆ. ಕುಂಕುಮ ಕೊಡೋಕ್ಕೆ ಸ್ವಲ್ಪ ಕಂಜೆಸ್ಟ್ ಅನ್ನಿಸ್ತಿತ್ತು, ಬಟ್ ಓಕೆ. ನನಗೇನಂದರೆ ತುಳಸಿ ಮುಂದೆನೇ ಕೂರಿಸಿ ಕುಂಕುಮ ಕೊಡಬೇಕು ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ಅಲ್ಲೇ ಚಾಪೆನ ಹಾಕಿ ನಾನು ಕುಂಕುಮಕ್ಕೆ ಕೊಟ್ಟೆ. ಒಬ್ಬರು ಕುಂಕುಮ ತಗೊಳ್ಳುವಾಗ ಇನ್ನೊಬ್ಬರು ಬೆನ್ನಾಗಿ ಕೂರಬಾರ್ದು ಅಂತೇಳಿ ಅವ್ರಿಗೆ ಆ ಥರ ಹೇಳಿದೆ. ಅವರು ಕೂಡ ಅವತ್ತೇ ಮಾಡಿದರು, ಅವರು ಕುಂಕುಮ ಕರೆದಿದ್ರು, ಅಲ್ಲೂ ಕೂಡ ಹೋಗಿದ್ದೆ. ಅಲ್ಲೇನು ನಾನು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಕೆಲವೊಬ್ಬರು ಟ್ಯೂಸ್ಡೇ ಮಾಡಿದ್ದಾರೆ, ಕೆಲವೊಬ್ಬರು ವೆಡ್ನೆಸ್ಡೇ ಮಾಡಿದ್ದಾರೆ. ನೀವು ಯಾವತ್ತಿನ ದಿನ ಮಾಡಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನಂತೂ ಟ್ಯೂಸ್ಡೇನೂ ಮಾಡಿದೆ, ವೆಡ್ನೆಸ್ಡೇನೂ ಮಾಡಿದೆ, ಎರಡೂ ದಿನವೂ ಕೂಡ ಪೂಜೆನ ಮಾಡಿದಂಥದ್ದು. ಸೊ ಬಂದಿದ್ದಂಥ ಆಂಟಿ ಮತ್ತು ಅವರು ಕೂಡ ಹೇಳಿದ್ರು ಇವತ್ತೇ ಇರೋದು ತುಳಸಿ ಹಬ್ಬ, ಅವ್ರು ನಾವು ಕೂಡ ಇವತ್ತೇ ಪೂಜೆನ ಮಾಡ್ತಾಯಿದ್ದೀವಿ ಅಂಥೇಳಿ. ಆಗೊಂಥರ ಸಮಾಧಾನ ಆಗ್ತಾಯಿತ್ತು ನನಗೆ, ಹೋಗಲಿ ಬಿಡು, ಯಾರಾದರೂ ಸ್ವಲ್ಪ ಜನ ಆದರೂ ಅವತ್ತು ಮಾಡಿದಾರಲ್ಲ ಅಂಥೇಳಿ ಒಂದು ಸಮಾಧಾನ. ಸೊ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಬಾಳೆಹಣ್ಣೆಲ್ಲ ಕೊಟ್ಟು ಕಳಿಸ್ದೆ ತಾಂಬೂಲನ. ಸೊ ಏನು ಜಾಸ್ತಿ ಪ್ರಿಪ್ರೇಷನ್ ಮಾಡ್ಕೊಳಕ್ಕಾಗಲಿಲ್ಲ, ಜಾಸ್ತಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೂಡ ಇರಲಿಲ್ಲ. ಅದಾದಮೇಲೆ ಇವ್ರು ಬಂದು ನಮ್ಮ ನೇಬರು ರಾಣಿ ಅಂತ ಇವರು. ಸೊ ಅವರು ಅವ್ರ ಮಗಳು ಇಬ್ಬರು ಕೂಡ ಬಂದಿದ್ದರು. ಅಷ್ಟೇ, ಇಷ್ಟೇ ಜನನೇ ನಾನು ಕರೆದಿದ್ದಂಥದ್ದು, ಇನ್ಯಾರನ್ನೂ ನಾನು ಕರೆಯೋಕ್ಕೆ ಹೋಗಲಿಲ್ಲ. ನನಗಿದ್ದ ಕಂಡೀಷನ್ಗೆ ಫಸ್ಟು ನಾನು ರೆಸ್ಟ್ ಮಾಡಬೇಕಂತಿತ್ತು, ಬಟ್ ಅವ್ನಿಗೆ ಡ್ಯೂಟಿ ಇದ್ದಿದ್ದರಿಂದ ಅವ್ನಿಗೆ ಓದಿಸೋ ಕಡೆಯೂ ಇತ್ತು. ಸೊ ಹಾಗಾಗಿ ಫಸ್ಟ್ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ಇನ್ನೊಂದು ಸಲ ನನ್ನ ಆರತಿನ ಮಾಡಿ.
ನಮ್ಮನೆ ನಂಗೆ ಪಾಟೆಲ್ಲ ಎತ್ತು ಬಿಡ್ತೀನಿ ನಂದು.
ಕೂತ್ಕೋಬಹುದು ಅಂತ ನಾವು ಒಬ್ರಿಗೆ ಸಾಕು ಬಿಡಿ ತಗೊಮ್ಮ.
ಕೇಳಬಾರ್ದು, ತಾಂಬೂಲ ಕೊಟ್ಟಾಗ ಬೇಡ ಅಂತ ಟೈಮ್.
ಬೆಳಿಗ್ಗೆ ಬನ್ನಿ ಉಷಾ.
ಪೂಜೆ ಎಲ್ಲ ಮಾಡ್ಬಿಟ್ಟು ಬಂದೆ. ಟೈಮ್ ಬಂದ್ಬಿಟ್ಟು ಆಗಲೇ 9:30 ಆಗ್ತಾಯಿದೆ. ಅವ್ನಿಗೆ ಓದಿಸೋದಿತ್ತು ಅಂತೇಳಿ ಕುತ್ಕೊಂಡು ಓದಿಸ್ದೆ. ನನ್ನ ಕೈಲಂತೂ ನಿಜ ಆಗ್ತಾಯಿಲ್ಲ, ಮಲ್ಕೊಬಿಡ್ಬೇಕು. ಬಟ್ ಅವ್ನಿಗೆ ನಾಳೆ ಡ್ಯೂಟಿ ಇದೆ, GS ಸ್ವಲ್ಪ ಜಾಸ್ತಿ ಇರುತ್ತೆ ಅದು ಪೋರ್ಷನ್ಸು. ಅವ್ನಿಗೆ ಓದಿಸ್ಲಿಲ್ಲ ಅಂದರೆ ಓದೋದೇ ಇಲ್ಲ ಅವ್ನು ಗ್ಯಾರಂಟಿ.
ಓದಿಸಿ ಕೇಳಲಿಲ್ಲ ಅಂದರೆ. ಅದಕ್ಕೆ ಇವಾಗ ಕೇಳ್ಬಿಟ್ಟು ಬಂದೆ. ಇನ್ನೂ ಲಾಂಗ್ ಆನ್ಸರ್ಸ್ ಎಷ್ಟಿದೆಯೋ?
4 ಇದೆ.
ಇನ್ನೂ 4 ಲಾಂಗ್ ಆನ್ಸರ್ಸ್ ಇದೆ ಓದೋದವನು. ಬರೀ ಈಗ ಎಷ್ಟು ಮೇನ್ ಓದಿದೆ? 4 ಮೇನಾ?
4.
4 ಮೇನ್ ಓದಿದ್ದಾನೆ, 4 ಮೇನ್ಸ್ ಓದಿದ್ದಾನೆ, ಇನ್ನೂ ಒಂದು ಮೇನ್ ಇದೆ ಲಾಂಗ್ ಆನ್ಸರ್ಸು. ಅದಕ್ಕೆ ಟೈಮ್ ಆಯ್ತಲ್ಲ, 9:30 ಆಯಿತು, ಊಟ ತಿಂದ್ಬಿಡ್ತೀನಿ ಅಂದ್ಬಿಟ್ಟು ಬಂದ. ಸೊ ಊಟ ತಿಂದಾದ್ಮೇಲೆ ಮತ್ತೆ ಒಳಗಡೆ ಹೋಗಿ ಓದಿಸ್ಬೇಕು ಅವನಿಗೆ. ಇವರು ಒಂಥರ ಸುಖ ಪುರುಷ, ಹೆಂಗೆ ಕೂತ್ಕೊಂಡವ್ರು ನೋಡು.
ರಾಜ.
ಹಾಂ, TV ನೋಡ್ಕೊಂಡು ಆರಾಮಾಗಿ ಕಾಲು ಹಿಡ್ಕೊಂಡು ಕೂತ್ಕೋತಾರೆ. ನಾನು ಪಟಾಕಿ ಹೊಡಿಬೇಕಿತ್ತು ಇವತ್ತು, ನಾಳೆ ಹೊಡಿಯೋಣ. ಇವಾಗ ಯಾರು ಹೊಡಿತಾನೆ ಇಲ್ಲಪ್ಪ ಪಟಾಕಿನ.
ಸ್ವಲ್ಪ ಜನ ಹೊಡೆದ್ರು, ಕಿವಿಗೆ ಹಾಕೊಂಡಿದ್ದಾರೆ.
ಹಾಂ, ನಾಳೆ ಮಿಕ್ಕಿದ್ದು ನಾಳೆ ಮಾಡ್ತಾರೆ ಅನಿಸುತ್ತೆ, ನಾಳೆ ಹೊಡಿಯೋಣ ಬಿಡು. ಇನ್ನು 9:30 ಆಯ್ತು, ಇವಾಗ ಪಟಾಕಿ ಹೊಡಿಯೋಕ್ಕಾಗಲ್ಲ. ನಾನು ಸ್ವಲ್ಪ ಊಟ ಮಾಡಿಬಿಟ್ಟು ಇನ್ನೊಂದು ಮೇನ್ ಇದೆ, ಅದನ್ನು ಕೇಳ್ಬಿಟ್ಟು ಮಲ್ಕೊಬಿಡ್ತೀನಿ, ಆಗ್ತಾಯಿಲ್ಲ ನನ್ನ ಕೈಲೂ.
ತುಳಸಿ ಹಬ್ಬದ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.